ನಟಿ ranya rao ಚಿನ್ನದ ಸ್ಮಗ್ಲಿಂಗ್ ಕೇಸ್ ಇದೆಯಲ್ಲ, ಅದು ರಾಜಕೀಯವಾಗಿಯೂ ಕೂಡ ಸಾಕಷ್ಟು ಜಟಾಪಟಿಗೆ ಕಾರಣವಾಗ್ತಾ ಇದೆ. ಮತ್ತೊಂದು ಕಡೆ ವಿವಿಧ ಆಯಾಮಗಳಲ್ಲಿ ಕೂಡ ಅದು ತನಿಖೆ ಆಗ್ತಾ ಇದೆ. ಇದೀಗ I A S ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. I A S ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದ ತನಿಖೆ. ರಾಮಚಂದ್ರ ರಾವ್ ಪ್ರೋಟೋಕಾಲ್ನ ದುರ್ಬಳಕೆ ಮಾಡಿದ್ರಾ ಇಲ್ವಾ ಅನ್ನೋದು ಗೊತ್ತಾಗಬೇಕಾಗಿದೆ. ತಮಗೆ ಸಿಗುವಂಥ ಶಿಷ್ಟಾಚಾರವನ್ನು ತನ್ನ ಮಗಳಿಗೂ ಕೂಡ ಬಳಕೆ ಮಾಡಿಕೊಂಡಿರುವ ಬಗ್ಗೆ ತನಿಖೆ ಆಗಬೇಕಲ್ಲ, ಆ ತನಿಖೆಯ ನೇತೃತ್ವವನ್ನು ಗೌರವ್ ಗುಪ್ತಾ ವಹಿಸ್ಕೊಳ್ತಾ ಇದ್ದಾರೆ. ರಾಮಚಂದ್ರ ರಾವ್ ಅವರ ತನಿಖೆ ಅಗತ್ಯ ಅಂತ ಹೇಳಿ ಸರ್ಕಾರ ಪರಿಗಣಿಸಿದೆ. ಈ ಹಿನ್ನೆಲೆ cm siddaramaiah ಭೇಟಿ ಮಾಡಿದ್ದಾರೆ ಗೌರವ್ ಗುಪ್ತಾ. cm siddaramaiah ಅವರ ಕಚೇರಿಯಲ್ಲಿ ಭೇಟಿಯಾಗಿ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಗೋಲ್ಡ್ ಕಳ್ಳ ಸಾಗಣೆ ಅಂದರೆ ಗೋಲ್ಡ್ ಸ್ಮಗ್ಲಿಂಗ್ಗೆ ಪೊಲೀಸರ ಸಹಕಾರ ಇದೆಯಾ ಎಂಬ ಚರ್ಚೆ ಜೊತೆಗೆ cm siddaramaiah ಅವರನ್ನ ಭೇಟಿಯಾಗಿ ಕೆಲವಷ್ಟು ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಗೌರವ್ ಗುಪ್ತಾ. ನಿಮಗೆ ಗೊತ್ತಿದೆ, ಇದು ಅತ್ಯಂತ ಹೈ ಪ್ರೊಫೈಲ್ ಕೇಸ್. ಒಬ್ಬ I P S ಅಧಿಕಾರಿಯ ಮಗಳು ಗೋಲ್ಡ್ ಸ್ಮಗ್ನಿ ಸ್ಮಗ್ಲಿಂಗ್ನಲ್ಲಿ ಭಾಗವಹಿಸಿದ್ದಾಳೆ. ಆಕೆಯೇ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದ್ದಾಳೆ. ಈ ಗೋಲ್ಡ್ ಕಳ್ಳತನ ಬೇರೆ ಬೇರೆ ದೇಶಗಳಿಂದ ತಂದು ಕಸ್ಟಮ್ಸನ್ನು ವಂಚನೆ ಮಾಡಿ ಕಳ್ಳ ಸಾಗಣೆ ಮಾಡುವಾಗ ಹದಿನಾಲ್ಕು ಕೆ ಜಿ ಚಿನ್ನದ ಜೊತೆ ಸಿಕ್ಕಿ ಹಾಕಿಕೊಂಡಿದ್ದಾಳೆ. ಒಬ್ಬ I P S ಅಧಿಕಾರಿ ತನಗಿರುವಂಥ ಶಿಷ್ಟಾಚಾರವನ್ನು ತನ್ನ ಮಗಳಿಗೂ ದೊರಕುವಂತೆ ನೋಡ್ಕೊಂಡಿದ್ದಿದೆಯಲ್ಲ, ಅದು ಬಹಳ ದೊಡ್ಡ ಮಟ್ಟದ ತಪ್ಪಾಗುತ್ತೆ. ತನಗೆ ಸಿಗಬೇಕಾಗಿದ್ದ ಶಿಷ್ಟಾಚಾರವನ್ನು ಮಗಳಿಗೆ ಹೇಗೆ ಬಳಸಲು ಸಾಧ್ಯ? ಈ ಶಿಷ್ಟಾಚಾರವನ್ನು ಪಡೆದುಕೊಂಡೇ ಆಕೆ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದ್ದಾಳೆ. ಕೆಲವಷ್ಟು ಸೆಕ್ಯೂರಿ ಸೆಕ್ಯೂರಿಟಿ ಚೆಕ್ಗಳನ್ನು ಆಕೆ ಸ್ಕಿಪ್ ಮಾಡ್ಕೊಂಡಿದ್ದಾಳೆ. ಯಾಕೆಂತ ಹೇಳಿದ್ರೆ ತಂದೆ I P S, ಆಕೆ ಕಳ್ಳತನಕ್ಕೆ ಹೋಗಿದ್ದಾಳೆ, ಕಳ್ಳತನದಿಂದ ಚಿನ್ನವನ್ನು ತೆಗೆದುಕೊಂಡು ಬರ್ತಾ ಇದ್ದಾಳೆ ಅನ್ನೋ ಮಾಹಿತಿ ರಾಮಚಂದ್ರರಾವ್ ಅವ್ರಿಗೆ ಇತ್ತಾ ಇಲ್ವಾ ಗೊತ್ತಿಲ್ಲ. ತನ್ನ ಶಿಷ್ಟಾಚಾರವನ್ನು ಈ ಸ್ಮಗ್ಲಿಂಗ್ ಯೂಸ್ ಮಾಡ್ಕೊಂಡಿದ್ದಾಳೆ ಅನ್ನೋದು ಮತ್ತೊಂದು ಬಹಳ ದೊಡ್ಡ ಎಡವಟ್ಟು. ಸೊ ಇದೆಲ್ಲದರ ಮಧ್ಯೆ ತನಿಖೆ ಅಂತೂ ಚುರುಕಾಗ್ತಾ ಇದೆ. ಗೌರವ್ ಗುಪ್ತಾ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ.
Mobile number.